ಹಾಲು ಮತ್ತು ಜೇನಿನಲ್ಲಿ ಎರಡೂ ಸೇರಿದರೆ ಹಾಲು ಕುಡಿದ್ರೆ ಎಷ್ಟು ರುಚಿಯಾಗಿರ್ತೈತೆ. ಹಾಗೆ ಮುರ್ತುಜ ಖಾದ್ರಿ ಶರಣರು ಮತ್ತು ಮಹಾಂತ ಸ್ವಾಮಿಗಳು ಹೆಂಗಿದ್ರು ಅಂದ್ರೆ ಇಬ್ರು ಹಾಲು ಜೇನು ಇದ್ದಂಗಿದ್ರು. ಅಷ್ಟೊಂದು ಪ್ರೀತಿ ವಿಶ್ವಾಸ. ಅದಕ್ಕಾಗಿ ಅವ್ರ ದೇಹ ಎರಡಾಗಿದ್ರು ಕೂಡ ಅವರ ಆತ್ಮ ಮಾತ್ರ ಒಂದೇ ಆಗಿತ್ತು. ಅಷ್ಟೊಂದು ಅನ್ಯೋನ್ಯವಾದಂಥ ಸಂಬಂಧ. ಧರ್ಮ ಬೇರೆ ಇರ್ಬೋದು, ಜಾತಿ ಬೇರೆ ಇರ್ಬೋದು, ಆದರೆ ಒಳಗಿರ್ತಕ್ಕಂಥ ಅಂತಃಕರಣ ಏನೈತಲ್ಲ ಅದು ಮಾತ್ರ ಒಂದೇ ಇತ್ತು. ಆ ಚೈತನ್ಯ ಮಾತ್ರ ಒಂದೇ ಇತ್ತು. ಅದಕ್ಕಾಗಿ ಅಂಥ ಅಪರೂಪವಾದಂಥ ವ್ಯಕ್ತಿತ್ವ ಇವತ್ತಿನ ದಿವಸ ನಾವು ಕಾಣೋದು ಬಹಳ ಕಷ್ಟ ಐತಿ. ಅದಕ್ಕಾಗಿ ನಿಮಗೊಂದು ಘಟನೆ ಹೇಳ್ತೇನೆ. ಮಹಾತ್ಮರು ಹೆಂಗಿರ್ತಾರೆ, ಮಹಾತ್ಮರು ಹೆಂಗಿರ್ತಾರೆ ಅಂತಂದ್ರೆ, ಮುರ್ತುಜಾ ಖಾದ್ರಿ ಶರಣರು ಅವರು ದರ್ಗಾದ ಕಡೆ ಹಿಂಗೆ ಬರಾಕತ್ತಿದ್ರು. ಆ ನಂತರ ಮಹಾಂತ ಸ್ವಾಮಿಗಳು ಏನಾಗಿದ್ರು ಅಂದ್ರೆ ಭಕ್ತರ ಮನೆಗೆ ಒಂದ್ ಮನೆ ಪಾದಪೂಜೆಗೆ ಹೋಗಿದ್ರು. ಅಲ್ಲಿ ಅದು ಭಕ್ತರ ಮನೆಗೆ ಹೋಗಿದ್ದು ಲಿಂಗಾಯತರ ಮನೆ ಆಗಿತ್ತು. ಮುರ್ತುಜ ಖಾದ್ರಿ ಶರಣರು ಬರುವ ಹೊತ್ನ್ಯಾಗ ಮುರ್ತುಜ ಖಾದ್ರಿ ಶರಣರ ಜೊತೆಗೆ ಒಬ್ಬರು ಶರಣರಿರ್ತಾರ. ಅವ್ರು ಮಹಾನ್ ಸ್ವಾಮಿಗಳು ಇದ ಮನ್ಯಾಗ ಅದಾರ್ರಿಪ್ಪ ಅಂತ ಹೇಳಿದ್ರು. ಅವ್ರು ಇದ ಮನ್ಯಾಗ ಅದಾರ, ಇದ ಮನ್ಯಾಗ ಅದಾರ, ಹಂಗಾರೆ ಅಲ್ಲೇ ಹೋಗು ನಡಿ, ಅವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ಹೇಳಿ ಅವ್ರಿಗೆ ಮಹಾನ್ ಸ್ವಾಮಿಗಳು ನೋಡ್ಬೇಕು ಅನ್ನೋದು ತವಕದಿಂದ ಅದು ಯಾರ ಮನೆ ಏಂತಾನ ಅವ್ರಿಗೆ ಅದು ಆ ಮರ ಹೋಗೇ ಬಿಡ್ತದ. ಸೀದಾ ಮನೆ ಒಳಗೆ ಬಂದ್ಬಿಟ್ರು. ಅಲ್ಲೇನಾತಂತಂದ್ರೆ ಇವ್ರು ಮತ್ತಿದ್ರಲ್ಲ, ಬರ್ತಾರಪ್ಪ ಬರ್ತಾರಪ್ಪ, ಇಲ್ಲೇ ಕುಂಡ್ರಿಪ್ಪ, ಪಡಸಲೆ ಕುಂಡ್ರಿ ಪಡಸಲೆ ಕುಂಡ್ರಿ. ಸಾಮಾನ್ಯ ಜನರ ತಲೆಗೆ ಏನೈತೆ ಅಂದ್ರೆ ಮುರ್ತುಜ ಖಾದ್ರಿ ಶರಣರು ಮುಸಲ್ಮಾನರದಾರ, ಅವ್ರನ್ನ ಹೆಂಗ ನಾವು ಪೂಜೆ ಕೊಲಿ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಸಣ್ಣ ಮನಸ್ಸು, ಸಂಕುಚಿತವಾದಂಥ ಮನಸ್ಸು ಸಣ್ಣ ಜನರಿಗೆ ಇರ್ತತೆ ಅದು. ಅದಕ್ಕಾಗಿ ಅವ್ರು ಇಲ್ಲೇ ಕೂಡ್ರಿಪ್ಪ ಅಂತಂದ್ರೆ ಅಲ್ಲಿ ಪಡಸಲೆ ಕುಂಡ್ರಿಸಿದ್ರು ಅವ್ರನ್ನ. ಕುಂಡ್ರಿಸಿ ಅಲ್ಲಿ ಏನಾತಂತಂದ್ರೆ ಒಳಗೆ ಮುರ್ತುಜ ಖಾದ್ರಿ ಶರಣರು ಬಂದಾರಿಪ್ಪ ಅಂತ ಹೇಳ್ಕೊಂಡು ಹೇಳಿ ಮಾನ್ ತಪ್ಪುಗಳು ಹೇಳಕ್ ಹೋದ್ರು. ಅವರು ದೇವ್ರ ಮನ್ಯಾಗ ಕುಂತಿದ್ರು. ಅಲ್ಲಿ ಒಳಗ ಹೇಳಾಕಂತ ಹೋದ್ರು. ಹೇಳಾಕಂತ ಹೋದ ಮನುಷ್ಯ ಏನಂದಂದ್ರ ಅಲ್ಲಿ ಪಕ್ಕದಾಗ ಅವ್ನು ನೋಡ್ತಾನ, ಅಲ್ಲಿ ಮುರ್ತುಜ ಖಾದ್ರಿ ಶರಣರು ಮಾನ್ಸಗಳು ಇಬ್ರು ಕೂಡ ಕುಂತಾರ ದೇವ್ರ ಮನ್ಯಾಗ. ಏನು ಮಹಿಮೆ ಇದು, ಇದು ಕಂಡುಂಡ ಸತ್ಯ ಇದು, ಎಂಥ ಮಹಾಮಹಿಮರು ಅವ್ರು. ಹೊರಗ ಸಣ್ಣ ಮನಸ್ಸಿನವರು ಹೊರಗೆ ಪಡ್ಸಲೆ ಕುಂಡ್ರಿ ಅಂತಂದ್ರೆ ಮಹಾನ್ ಸ್ವಾಮಿಗಳು ಹಜರತ್ ಸೈಯದ್ ಮುರ್ತುಜ ಖಾದ್ರಿ ಶರಣರು ಒಳಗೆ ದೇವ್ರ ಮನೆ ಕರ್ಕೊಂಡು ಕುಂತ್ಬಿಟ್ರು. ಅವ್ರು ಹೋಗಿನ ಮುಂಚೆ ಕುಂತ್ಬಿಟ್ರು. ಅಂದ್ರೆ ಎಷ್ಟು ಅದ್ಭುತವಾದಂಥ ಪವಾಡ ಇದು. ಇದು ವಿಜ್ಞಾನಕ್ಕೆ ನಿಲುಕಲಾರದಂಥ ಒಂದು ಪವಾಡಗಳು. ವಿಜ್ಞಾನಕ್ಕೆ ನಿಲುಕಂಗಿಲ್ಲ. ವಿಜ್ಞಾನ ಹೆಂಗೆ ಹೋದ್ರು ಹೆಂಗೆ ಬಂದ್ರು, ಹೊರಗೆ ಕುಂಡ್ರವ್ರು ಕುಂತಾರ, ಇನ್ನ ಅಲ್ಲಿ ಒಳಗೆ ಆಗಲಿ ಮುರ್ತುಜ ಖಾದ್ರಿ ಶರಣರು ಅದಾರ ಒಳಗೆ.
ಏನು ಅದ್ಭುತವಾದಂಥ ಇದೇನು, ಯಾವ್ದು ಕಟ್ಟ ಕತೆ ಅಲ್ಲ, ಏನಲ್ಲ, ನಡೆದಂಥ ಘಟನೆ ಇದು. ಅಷ್ಟೊಂದು ಆತ್ಮೀಯವಾದಂಥ ಒಂದು ಸಂಬಂಧ ಇತ್ತು. ಮುರ್ತುಜಾ ಖಾದ್ರ ಲಿಂಗದೊಳಗಾದ್ರು, ಮಾನ್ಸಾಗಳು ಲಿಂಗದೊಳಗಾದ್ರು ಅಂತ ಹೆಂಗೆ ಅನ್ನಕತ್ತೆ ಹೇಳ್ರಿ. ಆದರೆ ಅವರು ಕಾಣ್ತಾರೆ, ನಮಗ ಅನುಭವಕ್ಕೆ ಬರ್ತೈತಿ. ಅದಕ್ಕೇನು ಬೇಕಂದ್ರೆ ಭಕ್ತಿ ಬೇಕು ನಮಗೆ. ಆ ಎಣ್ಣಿದ್ರೆ ಹೆಂಗೆ ದೀಪ ಉರಿತೈತಿ, ಎಣ್ಣಿದ್ರೆ ದೀಪ ಉರಿತೈತಿ, ಎಣ್ಣಿದ್ರೆ ದೀಪ ಉರಿತೈತಿ. ಹಂಗೆ ಭಕ್ತಿ ಇತ್ತಂತಂದ್ರೆ ಆ ಮಹಾತ್ಮರು ನಮಗೆ ಕಾಣ್ತಾರೆ. ನಮ್ಮೊಳಗೆ ಭಕ್ತಿ ಇರಬೇಕು. ಮನುಷ್ಯನಿಗೆ ದೊಡ್ಡ ಶಕ್ತಿ ಯಾವ್ದಂತಂದ್ರೆ ಭಕ್ತಿನೇ. ನಮ್ಗೆ ದುಡ್ಡು ಐತಿ, ನಮ್ಗೆ ಆ ಎಲ್ಲ ಐತಿ, ಆಸ್ತಿ ಐತಿ, ವಿದ್ಯೆ ಐತಿ, ಎಲ್ಲ ಐತಿ ಅಂತಂದ್ರೆ ಭಕ್ತಿ ಒಂದಿರ್ಲಿಲ್ಲ ಅಂತಂದ್ರೆ ಶರಣರು ನಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಅದಕ್ಕೆ ಶರಣರು ಹೇಳ್ತಾರೆ, ಮಹಾತ್ಮರು, ದಾರ್ಶನಿಕರು, ಮಹಾತ್ಮರು, ತಪಸ್ವಿಗಳು ನಮ್ಮ ಕಣ್ಣಿಗೆ ಕಾಣಬೇಕಾತಂದ್ರ ಅದು ನಮ್ಮ ಸುಕೃತ ಇರ್ಬೇಕಂತೆ, ನಮಗೊಂದು ಪುಣ್ಯ ಬೇಕಂತೆ. ನಮ್ಮ ಪುಣ್ಯ ಇದ್ರೆ ಮಾತ್ರ ಅಂತ ಮಹಾತ್ಮರ ಕಣ್ಣಿಗೆ ಕಾಣ್ತಾರಂತೆ. ಅದಕ್ಕಾಗಿ ಆ ಪುಣ್ಯ ಎದರಿಂದ ಬರ್ತದೆ ಅಂದ್ರೆ ಅದು ಭಕ್ತಿಯಿಂದ ಬರ್ತೈತಿ. ಅದಕ್ಕೆ ಮನುಷ್ಯನಿಗೆ ಭಕ್ತಿ ಅನ್ನೋದು ಮುಖ್ಯ. ಬಸವಣ್ಣವರೊಂದು ಮಾತನ್ನು ಹೇಳ್ತಾರೆ, ಎಷ್ಟು ಚಲೋ ಹೇಳ್ತಾರೆ, ನಾದಪ್ರಿಯನೂ ಶಿವನಲ್ಲವಯ್ಯ, ವೇದಪ್ರಿಯನೂ ಶಿವನಲ್ಲವಯ್ಯ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅದಕ್ಕೆ ಆ ಪರಮಾತ್ಮನಿಗೆ ಯಾವುದು ಪ್ರೀತಿ ಅಂದ್ರೆ ಭಕ್ತಿ ಪ್ರೀತಿ. ಭಕ್ತಿನೇ ಅವನಿಗೆ ಕೂಡಲ, ಭಕ್ತಿ ಇಲ್ಲದವರನ್ನಲ್ಲ ನಮ್ಮ ಕೂಡಲ ಸಂಗಮ ದೇವ. ಯಾರಿಗೆ ಭಕ್ತಿ ಇಲ್ಲ ಅವರಿಗೆ ಆ ಪರಮಾತ್ಮ ಒಲ್ಲೆ ಅಂತಾನ ಅವ್ರನ್ನ. ಅದಕ್ಕೆ ಈ ಮಹಾತ್ಮರು ಒಲಿಯುವುದು ಯಾರಿಗೆ ಅಂತಂದ್ರೆ ಭಕ್ತಿವಂತರಿಗೆ, ಭಕ್ತಿವಂತರಿಗೆ ಒಲಿತಾರೆ. ಅದಕ್ಕಾಗಿ ಭಕ್ತಿ ಬೇಕು. ಎಷ್ಟು ಭಕ್ತಿವಂತರಿದ್ದೀರಿ ನೀವೆಲ್ಲ. ಈ ಭಕ್ತಿ ಏನಂದ್ರೆ ಮಕ್ಕಳನ್ನೆಲ್ಲ ಕರ್ಕೊಂಬಂದು, ಮನೆಯ ಮಂದಿನೆಲ್ಲ ಕರ್ಕೊಂಬಂದು ಅಜ್ಜನ ಜಗದಾಗ ಇಂಥ ಕೆಟ್ಟ ಚಳಿಯಾಗ ಹಿಂಗಿಲ್ಲೇ ಮಲಿಗೆ ಬಿಡ್ತಿರಲ್ಲ. ಅಜ್ಜನ ನೆಲದೊಳಗೆ ಒಂದು ದಿವಸ ನಾವು ಕಳೆದು ಹೋಗ್ಬೇಕು ಅಂತ ತಿಳ್ಕೊಂಡು ಹೇಳಿ ಹೆಂಗೆಂಗ ಬಂದು ಹಿಂಗೆ ಕುಂಡಿರ್ತಿರಲ್ಲ, ಇದು ಅವನ ಮೇಲಿರ್ತಕ್ಕಂಥ ಭಕ್ತಿಯನ್ನು ತೋರಿಸ್ತೈತೆ. ನಿಮಗೇನು ದುಡ್ಡಿಲ್ಲ ಅಂತ ಅಲ್ಲ, ನಿಮಗೆಲ್ಲ ಇಲ್ಲೇ ಲಾಜಿಂಗ್ನಾಗ ಬಾಡಿಗೆ ಮಾಡ್ಕೊಂಡಿರುವಂಥ ಶಕ್ತಿ ಐತಿ. ಆದ್ರೆ ಇಲ್ಲಿ ಅಜ್ಜನ ಜಗದಾಗನ ಒಂದ್ ದಿವ್ಸ ನಾವು ಕಳೆದು ಹೋಗ್ಬೇಕು, ಅಜ್ಜನ ಜಗದಾಗ ಬಂದು ನಾವು ಮಲಿಗೆ ಹೋಗ್ಬೇಕು ಅನ್ನುವಂಥದ್ದೊಂದು ಭಕ್ತಿ ಏನೈತಿಲ್ಲ, ಇದು ನೆಲದೊಳಗ, ಇದು ಮಣ್ಣಿನೊಳಗ, ಈ ಮಣ್ಣು ಐತಿ, ಮಣ್ಣಿನೊಳಗ, ಈ ನೆಲದೊಳಗ ಬಂದು ಎಂತೆಂತ ನೀವು ಮನೆಗೆ ಹೋದ್ರೆ ದೊಡ್ಡ ದೊಡ್ಡ ಸೋಫಾ ಸೆಟ್ ಅದಾವು, ನೆಲಕ್ಕೆ ಒಟ್ಟ ಕುಂಡ್ರಂಗಿಲ್ಲ. ಆದ್ರೆ ಇಲ್ಲಿ ಅಜ್ಜನ ಜಗದಾಗ ಬಂದ್ರೆ ನೆಲದ ಮ್ಯಾಗ ಕುಂಡಿರ್ತೀರಿ, ಮಣ್ಣಿನ ಮ್ಯಾಗ ಕುಂಡಿರ್ತೀರಿ, ಮಣ್ಣಿನ ಮ್ಯಾಗ ಮಲಗಿ ಬಿಡ್ತೀರಿ. ಇದಕ್ಕೇನಂತಾರಂದ್ರೆ ಭಕ್ತಿ ಅಂತ ಕರೀತಾರೆ, ಸಮರ್ಪಣಾ ಭಾವ ಅಂತ ಕರೀತಾರೆ. ಇಂಥ ಭಕ್ತರನ್ನ ಯಾವತ್ತೂ ಕೂಡ ಮುರ್ತುಜಾ ಖಾದ್ರಿ ಶರಣರ ಕೈ ಬಿಡಂಗಿಲ್ಲ. ಅವರಿಗೆ ನಿಜವಾಗಿಯೂ ಕೂಡ ಮುರ್ತುಜಾ ಖಾದ್ರಿ ಒಲಿತಾರೆ, ಅವರಿಗೆ ಅಂತಃಕರಣ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ. ನೀವು ಇಷ್ಟು ಭಕ್ತಿಯಿಂದ ನೀವೇನು ಬೇಡ್ಕೊಂಡು ಹೋಗ್ತೀರಿ ನೋಡು, ನೀವೇನು ಸಂಕಲ್ಪ ಮಾಡ್ಕೊಂಡು ಹೋಗ್ತೀರಿ ನೋಡ್ರಿ, ನೀವು ಈ ಭಕ್ತಿ ಇಟ್ಟುಕೊಂಡು ಏನು ಸಂಕಲ್ಪವನ್ನು ಮಾಡ್ಕೊಂಡು ಹೋಗ್ತೀರಿ, ಮುಂದಿನ ವರ್ಷ ಶರಣರೊಳಗೆ ಸಂಕಲ್ಪ ಈಡೇರ್ತೈತೆ. ಅದು ಅಷ್ಟು ಅದ್ಭುತವಾದಂಥ ಶಕ್ತಿ ಐತಿ ಇಲ್ಲಿ ಮುರ್ತುಜಾ ಖಾದ್ರಿ ಶರಣರಂತಲ್ಲಿ. ಅದಕ್ಕೇನೆ ಮಹಾಶರಣರಿಗೆ ಧರ್ಮ ಇರಂಗಿಲ್ಲ, ಶರಣರಿಗೆ ಜಾತಿ ಇರಂಗಿಲ್ಲ, ಜನರಿಗೆ ಇರೋದು ಒಂದೇ ಒಂದು ಕರುಣೆ, ಪ್ರೀತಿ, ದಯೆ, ಅದು ಒಂದೇ ಅವ್ರಿಗೆ ಇರೋದು. ಅದಕ್ಕಿಂತ ಇನ್ನೊಂದು ಅವರಿಗೆ ಯಾವುದೂ ಕಾಣಂಗಿಲ್ಲ. ಅದಕ್ಕಾಗಿ ಅಂತ ಅದ್ಭುತವಾದಂಥ ಮಹಾಶಕ್ತಿ ಮುರ್ತುಜಾ ಖಾದ್ರಿ ಶರಣರು. ಇಲ್ಲಿ ಏನೇ ಇರಲಿ, ಏನೇ ಕಷ್ಟ ನಷ್ಟ ಏನೇ ಇರಲಿಲ್ಲ, ಆ ಎಲ್ಲವನ್ನು ಅಜ್ಜನ ಮುಂದೆ ಬಂದು ನಾವೇನಾದ್ರು ಕಷ್ಟ ಐತೆ ಅಂತ ಬೇಡಿಕೊಂಡ್ರೆ ಆ ಕಷ್ಟ ಪರಿಹಾರ ಆಕತಿ. ಅಂತ ನೋವು ಇತ್ತಂದ್ರೆ ನೋವು ಪರಿಹಾರ ಆಕತಿ. ಅದಕ್ಕಾಗಿ ನಮ್ಮ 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 ನೆಲ ಎಷ್ಟು ಅದ್ಭುತವಾದಂಥ ಶಕ್ತಿ ಉಳ್ಳದಂತಂದ್ರೆ, ಆ ಮಹಾತ್ಮರಿಬ್ಬರು ನೆಲೆಸಿದ್ರಿಂದ ಏನಾಗೈತೆ ಅಂದ್ರೆ, ಇಲ್ಲಿ ಏನೇ ನೋವು ಕಷ್ಟ ಬಂದ್ರೆ ಇಲ್ಲಿ ಬಂದು ಸುಮ್ಮನೆ ಕುಂತ್ರೆ ಸಾಕು, ಅಷ್ಟು ಕಷ್ಟಗಳ ಪರಿಹಾರ ಆಗುವಂಥ ಪವಿತ್ರವಾದಂಥ ಜಾಗ ಇದು. ಅದಕ್ಕಾಗಿ ಇವತ್ತು ಮುರ್ತುಜಾ ಖಾದ್ರಿ ಶರಣರು ಮತ್ತು ನಮ್ಮ ವಿಜಯ ಮಹಾಂತ ಶಿವಗಳವರ ಅನ್ಯೋನ್ಯವಾದಂಥ ಸಂಬಂಧ ಕೊನೆಗೆ ಅಂತ್ಯಕಾಲದಲ್ಲಿ ನಾವು ಅದನ್ನು ನೋಡ್ಬೇಕಂತ. ಅಂತ್ಯಕಾಲದಲ್ಲಿ ಅವರಿಬ್ಬರು ವಾಕಿಂಗ್ ಹೋಗುವ ಹೊತ್ನ್ಯಾಗ ಅವ್ರು ಮುರ್ತುಜಾ ಖಾದ್ರಿ ಶರಣರು ಒಂದು ಮಾತು ಹೇಳ್ತಾರೆ, ಮಹಾಂತಪ್ಪಗಳ, ನಾನು ಲಿಂಗೈಕ್ಯ ಆದಾಗ ನೀವು ನನ್ನಂತೇಳಿ ಬರ್ಬೇಕು ನೋಡ್ರಿ, ನೀವು ಬಂದು ನನ್ನ ಕ್ರಿಯೆಯನ್ನು ಮುಗಿಸ್ಬೇಕು, ನನ್ನ ಅಂತ್ಯಕ್ರಿಯೆಯನ್ನು ನೀವು ಮುಗಿಸ್ಬೇಕು ನೋಡ್ರಿ ಅಂತ ಹೇಳ್ತಾರೆ ಮಹಾಂತ ಸ್ವಾಮಿಗಳಿಗೆ ಮುರ್ತುಜಾ ಖಾದ್ರಿ ಶರಣರು ಹೇಳ್ತಾರೆ. ಅವ ಮಹಾನ್ ಸ್ವಾಮಿಗಳು ಏನು ಹೇಳ್ತಾರೆ ಅಂತಂದ್ರೆ, ಆಗಲ್ರಿ ಶರಣರ, ಖಂಡಿತವಾಗಿ ಬರ್ತೇನ್ರಿ ಅಂತಾರೆ ಅವರು. ಆ ನಂತರ ಮಹಾನ್ ಸ್ವಾಮಿಗಳೊಂದು ಮಾತು ಹೇಳ್ತಾರೆ, ಶರಣರ ನೀವು ಲಿಂಗೈಕ್ಯರಾದಾಗ ನಾ ಬರ್ತೇನೆ, ಆದ್ರೆ ನಾ ಲಿಂಗೈಕ್ಯರಾದಾಗ ನೀವು ಬರ್ಬೇಕು ನೋಡ್ರಿ ಅಂತ ಹೇಳ್ತಾರೆ. ಏ ಖಂಡಿತ ಬರ್ತೇನ್ರಿಪ್ಪ, ನಾನು ಖಂಡಿತವಾಗಿ ಬರ್ತೇನೆ ಅಂತ ಹೇಳ್ತಾರೆ ಅವರು. ಅಲ್ಲ, ಮುರ್ತುಜಾ ಖಾದ್ರಿ ಲಿಂಗೈಕ್ಯರಾದ್ಮ್ಯಾಗ ಮಹಾನ್ ಸ್ವಾಮಿಗಳು ಲಿಂಗೈಕ್ಯರಾದ್ಮ್ಯಾಗ ಮುರ್ತುಜಾ ಖಾದ್ರಿ ಹೆಂಗ್ ಬರಕಾಕತಿ? ಇದೇ ಶರಣರ ಲೀಲೆ, ಬರ್ತೇನೆ ಅಂತಾರೆ ಅವರು. ಆವಾಗ ಮುರ್ತುಜಾ ಖಾದ್ರಿ ಶರಣರು ಮೊದಲು ಲಿಂಗೈಕ್ಯರಾಕಾರ. ಲಿಂಗೈಕ್ಯರಾದ ಮಹಾನ್ ಸ್ವಾಮಿಗಳು ಮುಂಜಾನೆ ಸಂಜೆ ಮಠ ಇಲ್ಲೇ ಇರ್ತಾರ ಅವ್ರು. ಇಲ್ಲೇ ದರ್ಗಾದಾಗ ಮುಂಜಾನೆ ಸಂಜೆ ಮಠ ನಿಂತು ಎಲ್ಲ ಕ್ರಿಯೆಯನ್ನು ಮುಗಿಸಿಕೊಂಡು ಸ್ನಾನ ಇಲ್ಲ ಪೂಜೆಗೆ ಒಮ್ಮುಕ್ಲಿ ಸಾಯಂಕಾಲ ಹೋಗಿ ಕ್ರಿಯೆ ಮುಗಿದ ಮ್ಯಾಗ ಸ್ನಾನ ಪೂಜೆ ಮಾಡಿಕೊಂಡು ಪ್ರಸಾದ ಮಾಡ್ತಾರೆ. ನಂತರ ಕೆಲವು ವರ್ಷಗಳಾದಗಳ ಮೇಲೆ ಮಹಾನ್ ಸ್ವಾಮಿಗಳು ಲಿಂಗೈಕ್ಯರಾಕಾರ. ಅವಾಗ ಮುರ್ತುಜಾ ಖಾದ್ರಿ ಅವರು ಆಗ್ಲೇ ಲಿಂಗೈಕ್ಯರ ಆಗಿಬಿಟ್ಟಿದ್ರು ಇಲ್ಲಿ. ಈ ಮುರ್ತುಜಾ ಖಾದ್ರಿ ಶರಣರು ವಚನ ಕೊಟ್ಟಿರ್ತಾರೆ, ಮಹಾನ್ ಸ್ವಾಮಿಗಳು ಲಿಂಗೈಕ್ಯರಾಗ ಬರ್ತೇವೆ ಅಂತ ತಿಳ್ಕೊಂಡು ಹೇಳಿ. ಹೆಂಗಪ್ಪ ಬರೋದು? ಇಲ್ಲಿ ಲೀಲೆ ನಡೀತೈತಿ, ಇಲ್ಲಿ ಅದ್ಭುತವಾದಂಥ ಇದು ಮಹಾತ್ಮರ ಲೀಲೆ ಅಂದ್ರೆ ಹಿಂಗ ಇವೆಲ್ಲ. ಅವಾಗ ಮಹಾನ್ ತಪ್ಪುಗಳು ಲಿಂಗದೊಳಗೆ ಆದ ಮೇಲೆ ಆ ನಂತರ ಅದನ್ನೆಲ್ಲ ಸಮಾಧಿ ಕ್ರಿಯೆ ಮುಗಿದ ಮೇಲೆ ಒಂದು ದೊಡ್ಡ ಬಿರುಗಾಳಿ ಬೀಸ್ತೈತಿ, ಸುಂಟ್ರಗಾಳಿ, ಜೋರ ಸುಂಟ್ರಗಾಳಿ ಬೀಸಿ ಅಲ್ಲಿ ಸುತ್ತಲಿದ್ದಂಥ ಮಣ್ಣುಗಳನ್ನೈತಲ್ಲ ಅಷ್ಟು ಮಣ್ಣು ತಂದು ಎಲ್ಲಿ ಆ ಮಹಾನ್ ಸ್ವಾಮಿಗಳು ಇದು ಮಾಡಿ ಸಮಾಧಿ ಮಾಡಿದ್ರಲ್ಲ, ಆ ಸಮಾಧಿ ಮ್ಯಾಗ ಎಲ್ಲ ಮಣ್ಣು ಬಂದು ಬಿದ್ದು ಬಿಡ್ತೈತಿ. ಎಷ್ಟು ಎತ್ತರ ಮಣ್ಣು ಉಳಿದ, ಇಷ್ಟು ಎತ್ತರ ಮಣ್ಣು ಬೀಳ್ತೈತಿ ಅದ್ರ ಮ್ಯಾಗ. ಅಷ್ಟು ಮಣ್ಣು ಎಡಕ ಬಲಕ ಬೀಳಂಗಿಲ್ಲ, ಪೂರ್ತಿ ಬಂದು ಸಮಾಧಿ ಮ್ಯಾಗ ಬಿದ್ದು ಬಿಡ್ತೈತಿ ಮಣ್ಣು ಅಷ್ಟು. ಮುರ್ತಜಾ ಖಾದರಿ ಶರಣರು ಬಂದಲ್ಲಿ ಅಂತ್ಯಕ್ರಿಯೆಯನ್ನು ಮುಗಿಸ್ತಾರೆ.
ಏನಿವೆಲ್ಲ ಲೀಲೆ, ಅದ್ಭುತವಾದಂಥ ಲೀಲೆ. ಇವನ್ನೆಲ್ಲ ನಾವು ಭಕ್ತಿಯ ಕಣ್ಣಿತ್ತಂದ್ರೆ ನಮಗೆಲ್ಲ ಇವು ಅರ್ಥ ಆಕಾವು. ಅದಕ್ಕೆ ಮನುಷ್ಯನಿಗೆ ಅಹಂಕಾರ ಹೋಗತಿ, ಮನುಷ್ಯನಿಗೆ ಆಸೆ ದುರಾಸೆಗಳು ಹೋಗ್ತವೆ, ಮನುಷ್ಯನಿಗೆ ಅಸೂಯತನ ಹೋಗತಿ, ಅವನ ಮೇಲೆ ಭಕ್ತಿ ಬರ್ತೈತಿ. ಅದಕ್ಕಾಗಿ ಇವತ್ತಿನ ದಿವಸ ಅಂತ ಮಹಾತ್ಮರ ಜೊತೆಗೆ ಮಹಾತ್ಮರ ಸ್ಥಾನದಲ್ಲಿ ಅದೇವಿ, ಅವ್ರನ್ನ ಸ್ಮರಣೆ ಮಾಡ್ತೇವೆ ಅಂತಂದ್ರೆ ಎಂಥ ಅದ್ಭುತವಾದಂಥ ಒಂದು ಅದು ಸುಪ್ರಸಂಗ, ಪುಣ್ಯದ ಕಾರ್ಯ ಅಂತ ನನಗೆ ಅನಿಸ್ತೈತಿ. ಅದ ನಮ್ಮ ಊರಾಗ ಎಲ್ಲ ಕಡೆ ನೋಡ್ರಿ ನೀವು, ಎಲ್ಲ ಕಡೆ ನ್ಯಾಯ ನಿಗದಿ ಯಾವುವು ಎಲ್ಲ ಇರ್ತಾವು. ಆದ್ರೆ ನಮ್ಮ ಊರಾಗ ಅಂತ ನ್ಯಾಯ ನಿಗದಿ ಏನಿಲ್ಲ. ನಮ್ಮ ಊರು ಹಿರಿಯರು ಭಾಳ ಚಲೋ ಅದಾರ. ನಮ್ಮ ಊರು ಹಿರಿಯರಿಗೆ ಏನಾಗೈತೆ ಅಂದ್ರೆ ಈ ಊರಿನ ಎಲ್ಲ ಸಂಗತಿಗಳು ಗೊತ್ತದ ಅವ್ರಿಗೆ. ಮುರ್ತುಜ ಖಾದ್ರಿ ಶರಣರು, ಮಾನ್ಸ್ವಾಮಿಗಳು ಎಲ್ಲ ಗೊತ್ತದಾವು. ಈ ಸಣ್ಣ ಹುಡುಗರಿಗೆ, ಎಳೆ ಹುಡುಗರಿಗೆ ಗೊತ್ತಾಗಬೇಕು. ಅದಕ್ಕೆ ಎಳೆ ಹುಡುಗರಿಗೆ ಗೊತ್ತಾಗಲಿ ಅಂತ ಇದನ್ನೆಲ್ಲ ಹೇಳಿದೆ ನಾನು. ಅದಕ್ಕಾಗಿ ಅವರು ನಮ್ಮ ಹಿರಿಯರಿಗೆಲ್ಲ ಗೊತ್ತದಾವು, ಈ ಊರಾಗ ಏನು ನ್ಯಾಯ ಆಗಲಾರ್ದಂಗೆ ಏನ ಎಂಥ ಪ್ರಕ್ಷುಬ್ಧ ವಾತಾವರಣ ಇದ್ರು ಕೂಡ ನಾವೆಲ್ಲ ಒಂದದೇವಿ, ಮುರ್ತುಜ ಖಾದ್ರಿ ಶರಣರದಾರೆ, ಮಾನ್ಸ್ವಾಮಿಗಳದಾರೆ, ಅವ್ರು ಇಡೀ ಊರನ್ನ ಭಾಳ ಭಾವೈಕ್ಯತೆಯಿಂದ ತಗೊಂಡು ಬಂದಾರಪ್ಪ. ನಾವು ಅವ್ರ ಭಕ್ತರಾದ್ಮ್ಯಾಗ ನಾವು ಭಾವೈಕ್ಯತೆಯಿಂದ ಈ ಊರು ತಗೊಂಡು ಹೋಗ್ಬೇಕು. ನಮ್ಮ ಇಳಕಲ್ ನಗರ ಭಾವೈಕ್ಯತೆಗೆ ಹೆಸರಾಗಬೇಕು ಜಗತ್ತಿನಲ್ಲಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ಹಿರಿಯರೆಲ್ಲ ಏನು ಮಾಡ್ತಾರಂದ್ರೆ ಆ ಊರನ್ನ ಹಿಂಗೆ ಚಲೋ ತಗೊಂಡು ಹೊಂಟಾರ. ಅದಕ್ಕೆ ಇದು ಕೂಡ ನಮ್ಮ ಎಳೆಯರ ಹುಡುಗರಲ್ಲಿ ಕೂಡ ಇದೇ ಬರಬೇಕು, ಇದು ಬರಲಿ ಅಂತ ತಿಳ್ಕೊಂಡು ಹೇಳಿ ಇವತ್ತು ಉರುಸು ಮಾಡೋದು, ಮಾನ್ಸ್ವಾಮಿಗಳು ಜಾತ್ರೆ ಮಾಡೋದು. ಅದಕ್ಕಾಗಿ ಇವತ್ತು ನಾವು ನಮ್ಮ ಊರು ಇವತ್ತು ಯಾಕೆ ಶಾಂತ ಐತೆ ಅಂದರೆ ಪೂಜ್ಯರ ಮುರ್ತುಜ ಖಾದ್ರಿ ಶರಣರು, ಮಹಂತ ಸ್ವಾಮಿಗಳ ಕಾರಣಕ್ಕಾಗಿ. ಮಹಾಂತಪ್ಪಗಳು ಇವರು ಎರಡು ಒಂದೇ ಸ್ವರೂಪ, ಅದೇ ದೊಡ್ಡ ಒಂದೇ ಚೈತನ್ಯ ಎರಡು ಭಾಗ ಆಗೈತೆ ಅಷ್ಟೇ. ಇದು ಒಂದೇ ಚೈತನ್ಯ ಎರಡು ಭಾಗ ಆಗೈತಿ. ಒಂದು ಉಂಡೆ ಐತಪ್ಪ, ಬೇಸನ್ ಉಂಡೆ. ಆ ಒಂದು ಉಂಡೆ ಅದ್ರಾಗ ಎರಡು ಮಾಡಿಬಿಟ್ರೆ ಯಾವ್ದು ಬೇರೆ ಯಾವ್ದು ಬೇರೆ ಅಂತ ತಿಳ್ಕೊಂತ ಹೇಳಕ್ಕಾಗತ್ತೆ? ಎರಡು ಒಂದೇ ಅದಾವು. ಆದ್ರೆ.